ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಏನಪ್ಪ ಅಂತೇಳಿದರೆ, ಇವತ್ತೊಂದು ಸೂಪರ್ ಡೂಪರ್ ನಾನು ಬಿಸ್ನೆಸ್ ಐಡಿಯಾನ ತೊಗೊಂಬಂದಿದ್ದೀನಿ. ತುಂಬ ಲೋ ಬಜೆಟಲ್ಲಿ ನಾವು ಈ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿ ನಾವು ಹೇಗೆ ಲಕ್ಷಗಟ್ಟಲೆ ನಾವು ಹಣನ ಗಳಿಸ್ಬೋದು, ಪಾರ್ಟ್ ಟೈಮ್ ಆಗಿ ಮಾಡ್ಬೋದಾ, ಫುಲ್ ಟೈಮ್ ಆಗಿ ಮಾಡ್ಬೋದಾ, ಇದಕ್ಕೆ ಏನೆಲ್ಲ ಇನ್ವೆಸ್ಟ್ಮೆಂಟ್ಸ್ ಬೇಕಾಗುತ್ತೆ, ಮಾರ್ಕೆಟಿಂಗ್ ಯಾವ ಥರ ಇರುತ್ತೆ ಅನ್ನೋ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ನ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ನೋಡಿ, ಸ್ಕಿಪ್ ಮಾಡಿದರೆ ನಿಮಗೆ ಅರ್ಥ ಆಗೋದಿಲ್ಲ. ಇಂಟ್ರೆಸ್ಟೆಡ್ ಇಲ್ಲ ಅಂತೇಳಿದ್ರೆ ವಿಡಿಯೋನೇ ನೋಡಬೇಡಿ. ಬಟ್ ಇಂಟ್ರೆಸ್ಟೆಡ್ ಇದ್ದೀರಾ, ನಾವೊಂದು ಕಡಿಮೆ ಬಜೆಟಲ್ಲಿ ನಾವು ಒಂದು ಬಿಸ್ನೆಸ್ಸನ್ನು ಮಾಡಬೇಕು ಅಂತ ಇದ್ದೀವಿ ಅನ್ನೋರಾದರೆ ಮನೆಯಲ್ಲೇ ಕುತ್ಕೊಂಡು ಯಾರು ಬೇಕಾದ್ರೂ ಮಾಡ್ಬೋದು. ಇದರಲ್ಲಿ ಕಂಪ್ಲೀಟ್ ಕ್ಯಾಲ್ಕುಲೇಷನ್ ಸಮೇತ ನಾನು ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಾ, ವಿಡಿಯೋನ ಕಂಪ್ಲೀಟಾಗಿ ನೋಡೋದನ್ನ ಮರಿಬೇಡಿ. ಅದೇ ರೀತಿ ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇದೇ ಥರ ಹೊಸ ಹೊಸ ಅಪ್ಡೇಟ್ಗಳು ನಿಮಗೆ ಬರುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪಾ ಅಂತ ಹೇಳಿದ್ರೆ, ಇದೊಂದು ಮಸಾಲಾ ಬಿಸ್ನೆಸ್ ಇದೆ. ಮಸಾಲಾ ಪ್ರಾಡಕ್ಟ್ ಅನ್ನೋದು ನಿಮಗೆ ಗೊತ್ತಿದೆ, ನಮ್ಮ ಇಂಡಿಯಾದಲ್ಲಿ ಅತಿ ಹೆಚ್ಚಾಗಿ ಮಸಾಲಾ ಪ್ರಾಡಕ್ಟನ್ನು ಬೆಳೀತಾರೆ. ಸೊ ಬ್ರಿಟಿಷ್ ಕಾಲದಿಂದಲೂ ಅದು ನೀವು ಎಲ್ಲ ಕಡೆನೂ ನೋಡಿರ್ತೀರಾ, ಇವನ್ ನಮ್ಮ ಬುಕ್ದಲ್ಲೂ ಬಂದಿರುತ್ತೆ, ನಾವೆಲ್ಲ ನೋಡಿರ್ತೀವಿ. ನಮ್ಮ ದೇಶದಲ್ಲಿ ಬೆಳೀತಕ್ಕಂಥ ಮಸಾಲ ಐಟಮ್ಗಳಿಗೆ ತುಂಬಾನೇ ಬೇಡಿಕೆ ಇದೆ. ಸೊ ಅದೇ ರೀತಿ ನಾವು ನೋಡೋದಾದ್ರೆ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಇವತ್ತಿನ ಒಂದು ಅಡುಗೆನಲ್ಲಿ ಮಸಾಲ ಪದಾರ್ಥಗಳು ಇಲ್ದಲೆ ಯಾವ ಒಂದು ಅಡುಗೆನೂ ಮಾಡೋದಿಲ್ಲ. ಎಲ್ಲ ಒಂದು ಅಡುಗೆಗಳಿಗೂ ಮಸಾಲ ಪ್ರಾಡಕ್ಟ್ಗಳು ಬೇಕೇ ಬೇಕು. ಸೊ ಇಲ್ಲಿ ನಾವು ಯಾವ್ದಾದ್ರು ಒಂದು ಬ್ರಾಂಡೆಡ್ ಮಸಾಲ ಪ್ರಾಡಕ್ಟ್ನ ತಗೊಂತೀವಿ ಅಂತ ಹೇಳಿದ್ರೆ ಅಲ್ಲಿ ಪ್ಯಾಕಿಂಗ್ ಕಾಸ್ಟ್ನೇ ನಮಗೆ ತುಂಬ ಜಾಸ್ತಿ ಹಾಕಿರ್ತಾರೆ. ಈವನ್ ಮಿಡ್ಲ್ ಕ್ಲಾಸಿಂದ ಹಿಡಿದು ಹೈ ಕ್ಲಾಸ್ವರೆಗೂ ಮಸಾಲೆನ ಉಪಯೋಗಿಸ್ತಾರೆ. ಈ ಒಂದು ಮಸಾಲೆ ಪ್ರಾಡಕ್ಟನ್ನು ನಾವು ಯಾವ ರೀತಿಯಾಗಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು, ಇದರಿಂದ ನಮಗೆ ಎಷ್ಟೆಲ್ಲ ಲಾಭ ಬರುತ್ತೆ ಅಂತ ನೋಡೋದಾದರೆ, ಮಸಾಲೆನಲ್ಲಿ ತುಂಬ ಐಟಮ್ಸ್ ಇದೆ. ಜೀರಿಗೆ ಇದೆ, ಧನಿಯಾ ಇದೆ, ಅದೇ ರೀತಿ ಏಲಕ್ಕಿ ಇದೆ, ಲವಂಗ ಇದೆ, ಮೆಣಸು ಇದೆ. ಸುಮಾರು 100ಕ್ಕೂ ಹೆಚ್ಚು ಐಟಮ್ಸ್ಗಳು ಬರುತ್ತೆ. ಮತ್ತು ಡ್ರೈ ಫ್ರೂಟ್ಸ್ಗಳು ಸಹ ಬರುತ್ತೆ. ಈ ಒಂದು ಪ್ರಾಡಕ್ಟನ್ನು ನಮಗೆ ಹೋಲ್ಸೇಲಲ್ಲಿ ಸಿಗುತ್ತೆ. ಸರ್, ನೀವು ಹೋಲ್ಸೇಲ್ ಮಾರ್ಕೆಟನ್ನು ನಿಮ್ಮ ಒಂದು ನಿಯರ್ ಬೈ ಏರಿಯಾದಲ್ಲಿ ನೀವು ಸರ್ಚ್ ಮಾಡಿಕೊಂಡು ಅಲ್ಲಿ ನೀವು ಪ್ರಾಡಕ್ಟನ್ನು ಪರ್ಚೇಸ್ ಮಾಡಬೇಕು. ಸ್ಟಾರ್ಟಿಂಗಲ್ಲಿ ನೀವು ಬರೀ ಒಂದ್ ಒಂದ್ ಕೆಜಿಯಷ್ಟು ಪ್ರಾಡಕ್ಟನ್ನು ತಂದ್ರೂ ನಡೆಯುತ್ತೆ. ಮತ್ತು ಇನ್ನೊಂದು ಸ್ನೇಹಿತರೆ, ಈ ಒಂದು ಬಿಸ್ನೆಸ್ಸನ್ನು ಯಾರು ಬೇಕಾದರೂ ಮಾಡ್ಬೋದು. ಫುಲ್ ಟೈಮ್ ಆಗಾದರೂ ಮಾಡ್ಬೋದು, ಪಾರ್ಟ್ ಟೈಮ್ ಆಗಾದ್ರೂ ಮಾಡ್ಬೋದು. ಇಂಥವರೇ ಮಾಡಬೇಕು ಅಂತ ಏನಿರೋದಿಲ್ಲ. ಯಾರಿಗೆ ಮಾಡ್ಲಿಕ್ಕೆ ಆಸಕ್ತಿ ಇದೆಯೋ ಅವರು ಮಾಡ್ಬೋದು. ನೀವು ಫುಲ್ ಟೈಮ್ ಆಗಿ ಮಾಡ್ತೀರಾ, ನಮಗೆ ದೊಡ್ಡ ಮಟ್ಟದಲ್ಲಿ ನಾವು ಮಾಡ್ಬೇಕಂತ ಇದ್ದೀವಿ ಅಂತ ಹೇಳಿದ್ರೆ ನಿಮಗೆ ಕೆಲವೊಂದು ರಿಜಿಸ್ಟ್ರೇಷನ್, ಕೆಲವೊಂದು ಲೈಸೆನ್ಸ್ಗಳ ಅವಶ್ಯಕತೆ ಇದೆ. ಬಟ್ ನಾವು ಸಣ್ಣದಾಗಿ ಮಾಡಿಕೊಂಡು ಹೇಗಾಗುತ್ತೋ ನೋಡ್ಕೊಂಡು ಮಾಡ್ತೀವಿ ಅಂದರೆ ನಿಮಗೆ ಯಾವುದೇ ರೀತಿಯ ಲೈಸೆನ್ಸು, GST ಈ ಥರದ್ದು ಏನೂ ಅವಶ್ಯಕತೆ ಇರೋದಿಲ್ಲ. ನೀವು ಸಿಂಪಲ್ಲಾಗಿ ಮನೆಯಿಂದನೇ ದಿನಕ್ಕೇನಿಲ್ಲ ಅಂದರೂ 1000ದಿಂದ 2000 ಆರಾಮ್ಸೆ ದುಡಿಬೋದು. ಸೊ ಅದ್ರ ಕ್ಯಾಲ್ಕುಲೇಷನನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಮೆಟೀರಿಯಲ್ ಏನು ಬೇಕು ಅಂತ ನೋಡೋದಾದರೆ, ಮೊದಲನೇದಾಗಿ ನಮಗೆ ಏನಂತೇಳಿ ತೂಕ ಮಾಡೋ ಮಿಷಿನ್ ಬೇಕು. ಈ ಮಿಷಿನ್ ಬಂದು ನಿಮಗೆ ಒಂದು 300-400ಗೆಲ್ಲ ನಿಮಗೆ ಮೀಶೋ ಆನ್ಲೈನ್ ಅಪ್ಲಿಕೇಶನಲ್ಲೂ ಸಿಗುತ್ತೆ, ನಿಮ್ಮ ಒಂದು ನಿಯರ್ ಬೈ ಹೋಲ್ಸೇಲ್ ಮಾರ್ಕೆಟಲ್ಲೂ ಸಿಗುತ್ತೆ. ನೆಕ್ಸ್ಟ್ ಏನು ಬೇಕು ಅಂತ ಹೇಳೋದಾದರೆ ಸೀಲಿಂಗ್ ಮಿಷಿನ್ ಬೇಕಾಗುತ್ತೆ. ಸೀಲಿಂಗ್ ಮಿಷಿನ್ ಅಷ್ಟೇ ಅರೌಂಡ್ ನಿಮಗೆ 1200 ರುಪೀಸ್ ಕೊಟ್ಟರೆ ನಿಮಗೆ ಇದೆಲ್ಲ ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ಇವಾಗ ನಾನು ತೋರಿಸ್ತಾ ಇರೋದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ನಿಮಗೆ.
ಸೊ ಇದನ್ನು ಅಷ್ಟೇ ನಿಮಗೆ ಪರ್ಮನೆಂಟ್ ಆಗಿ ಇರುತ್ತೆ ಈ ಒಂದು ಮಿಷಿನ್ ಬಂದು. ನೆಕ್ಸ್ಟ್ ಈ ಒಂದು ಮಿಷಿನನ್ನು ನೀವು ನಿಮ್ಮ ಲೋಕಲ್ ಮಾರ್ಕೆಟಲ್ಲಾದರೂ ಪರ್ಚೇಸ್ ಮಾಡ್ಬೋದು, ನಿಮಗೆ ಆನ್ಲೈನಲ್ಲೂ ಅವೈಲಬಿಲಿಟಿ ಇದೆ. ಸೊ ಅಲ್ಲಾದ್ರೂ ನೀವು ಪರ್ಚೇಸ್ ಮಾಡ್ಬೋದು. ಅರೌಂಡ್ 1200 ಒಳಗಡೆನೆ ಈ ಒಂದು ಮಿಷಿನ್ ಸಿಗುತ್ತೆ. ಇದಾದಮೇಲೆ ನೆಕ್ಸ್ಟ್ ಏನು ಬೇಕು ಅಂತ ನೋಡೋದಾದ್ರೆ PPP cover ಬೇಕಾಗುತ್ತೆ. ಕವರ್ ಬಂದು ನೀವು ಸೈಜ್ ವೈಸ್ ತಗೊಳ್ಳಿ. ಚಿಕ್ಕದು 10 ರೂಪಾಯಿ ಪ್ಯಾಕೆಟ್, 20 ರೂಪಾಯಿ ಪ್ಯಾಕೆಟ್ ಮಾಡ್ತೀರಾ ಅಂತ ಹೇಳಿದ್ರೆ ಅದಕ್ಕೆ ಅನುಗುಣವಾಗಿ ನೀವು ತಗೋಬೇಕಾಗುತ್ತೆ. ನೀವು ಸೈಜನ್ನೇ ಹೇಳಿ, 100 ಗ್ರಾಮ್, 200 ಗ್ರಾಮ್, 10 ರೂಪಾಯಿ, 20 ರೂಪಾಯಿ ಈ ಥರದ್ದು ಕೇಳಿದ್ರೇ ಕೊಡ್ತಾರೆ ನಿಮಗೆ. ಸೊ ಅದು ಕವರ್ ರೇಟ್ ಎಲ್ಲ ಬಂದು ನಿಮಗೆ ತುಂಬ ಕಡಿಮೆ ಆಗಿರುತ್ತೆ. ಒಂದು 100 ರೂಪಾಯಿಗೆಲ್ಲ 200-300 ಕವರ್ ಆ ಥರದ್ದೆಲ್ಲ ಕೊಡ್ತಾರೆ ನಿಮಗೆ. ಅದಾದಮೇಲೆ ಅದನ್ನು ಪಿನ್ ಮಾಡಲಿಕ್ಕೆ ಹಿಂದ್ಗಡೆ ಒಂದು ವೈಟ್ ಶೀಟ್ ಬೇಕಾಗುತ್ತೆ ನಿಮಗೆ. ಅದನ್ನು ನೀವೇನಾದರೂ ನಿಮ್ಮದೇ ಒಂದು ಓನ್ ಬ್ರ್ಯಾಂಡಲ್ಲಿ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅರೌಂಡ್ ನಿಮ್ಗೆ 3 ರುಪೀಸ್ 4 ರುಪೀಸ್ಗೆಲ್ಲ ಪ್ರಿಂಟೆಡ್ ಕಾಸ್ಟ್ ಬೀಳುತ್ತೆ. ಅದನ್ನು ಪ್ರಿಂಟ್ ಹಾಕ್ಸ್ಬೋದು, ಇಲ್ಲ ಅಂತ ಹೇಳಿದ್ರೆ ನೀವು ಅದನ್ನು ವೈಟ್ ಶೀಟಲ್ಲಾದರೂ ನೀವು ಸ್ಟೆಪ್ಲರ್ ಪಿನ್ನನ್ನು ಮಾಡ್ಬೋದು. ನೆಕ್ಸ್ಟ್ ಒಂದು ಸ್ಟೆಪ್ಲರ್ ಬೇಕಾಗುತ್ತೆ. ಅಂದರೆ ನೀವು ಮಾಡಿರ್ತಕ್ಕಂಥ ಪ್ಯಾಕೆಟನ್ನು ಆ ಒಂದು ಶೀಟ್ಗೆ ಪಿನ್ ಮಾಡಲಿಕ್ಕೆ ಸ್ಟೆಪ್ಲರ್ ಮತ್ತು ಸ್ಟೆಪ್ಲರ್ ಪಿನ್ ಬೇಕಾಗುತ್ತೆ. ಇಷ್ಟು ಈ ಒಂದು ಐಟಮ್ಸ್ ಎಲ್ಲ ಬಂದು ನಿಮಗೆ ಪರ್ಮನೆಂಟ್. ನೀವು ಒಂದು ಸಲ ಇನ್ವೆಸ್ಟ್ಮೆಂಟ್ ಮಾಡಿದರೆ ಮತ್ತೆ ಪದೇ ಪದೇ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಇರೋದ್ರೆ ಇದೆಲ್ಲ ಬಂದು ನಿಮಗೆ ಪರ್ಮನೆಂಟ್ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ. ಸೊ ಇದಾದಮೇಲೆ ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದ್ರೆ ಮಸಾಲ ಪದಾರ್ಥಗಳು, ಜೀರಿಗೆ, ಮೆಣಸು, ಸಾಸಿವೆ, ಸೊ ಈ ಥರದ ಎಲ್ಲ ಮಸಾಲ ಪದಾರ್ಥಗಳು. ಅದರಲ್ಲಿ ನಿಮಗೆ ಯಾವುದನ್ನ ತಗೋಬೇಕಾಗುತ್ತೆ, ಯಾವುದು ನಮಗೆ ಕಡಿಮೆ ಬಜೆಟ್ ಇದೆ, ನಾವು ಯಾವುದರಿಂದ ಸ್ಟಾರ್ಟ್ ಮಾಡ್ಬೋದು ಅನ್ನೋದನ್ನ ನೀವು ನೋಡಿಕೊಂಡು ಸ್ಟಾರ್ಟಿಂಗ್ ಒಂದಷ್ಟು ಪ್ರಾಡಕ್ಟ್ಗಳನ್ನ ತಗೊಳ್ಳಿ. ಒಂದೊಂದು ಕಿಲೋ, ಎರಡೆರಡು ಕಿಲೋ ತೊಗೊಂಡ್ರು ನಡೆಯುತ್ತೆ, ನೀವು ಅಲ್ಲಿಂದನೂ ಸ್ಟಾರ್ಟ್ ಮಾಡ್ಕೋಬೋದು. ಸೊ ಅದನ್ನು ನೀವೇನಂತ ಹೇಳಿದರೆ ತೂಕ ಮಾಡಬೇಕು. ತೂಕ ಮಾಡೋದು 5 ರೂಪಾಯಿ. ನೀವೇನಂತ ಹೇಳಿದರೆ ಜಾಸ್ತಿ ನೀವು ರಿಟೇಲ್ಗೆ ಕಾನ್ಸಂಟ್ರೇಟ್ ಮಾಡಿ ಹೋಲ್ಸೇಲ್ ಅಂಗಡಿಗಳಿಗೆ ನೀವು ಕೊಡ್ತೀರಾ ಅಂತ ಹೇಳಿದರೆ ಅಲ್ಲಿ ನಿಮಗೆ ಸ್ಟಾರ್ಟಿಂಗಲ್ಲಿ ನಿಮಗೆ ಮಾರ್ಜಿನ್ ಜಾಸ್ತಿ ಉಳಿಯೋದಿಲ್ಲ. ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಇದನ್ನು ಪ್ಯಾಕೆಟ್ಗಳನ್ನ ಮಾಡಿಕೊಂಡು ನೀವು ನಿಮ್ಮ ಸುತ್ತಮುತ್ತ, ನಾನಿವಾಗ ಮಾರ್ಕೆಟಿಂಗ್ದು ಹೇಳ್ತಾ ಇದ್ದೀನಿ, ಅಂದರೆ ಯಾವ ಥರ ನೀವು ಮಾರ್ಕೆಟಿಂಗ್ ಮಾಡಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ. ನಿಮ್ಮ ಏರಿಯಾದಲ್ಲಿ ಯಾವುದೆಲ್ಲ ಸಣ್ಣ ಪುಟ್ಟ ಅಂಗಡಿಗಳಿದೆ, ಸೊ ಅಲ್ಲಿ ನೀವು ವಿಸಿಟ್ ಮಾಡಬೇಕು. ವಿಸಿಟ್ ಮಾಡಿದಾಗ ನಿಮಗೆ ಒಂದು ಸಲ ಬೇಡ ಅಂತಾರೆ, ಎರಡು ಸಲ ಬೇಡ ಅಂತಾರೆ. ಸೊ ಎಲ್ಲ ಐಟಮ್ ಡ್ರೈ ಫ್ರೂಟ್ಸಿಂದ ಹಿಡಿದು ಎಲ್ಲ ಐಟಮನ್ನು ನಿಮ್ಮ ಕಡೆ ಸಿಗುತ್ತೆ ಅನ್ನೋದಾಯ್ತು ಅಂದರೆ ನಾರ್ಮಲ್ ಪೀಪಲ್ಸ್ ಎಲ್ಲ ಬಂದು 10 ರೂಪಾಯಿ 20 ರೂಪಾಯಿ ಪ್ಯಾಕೆಟ್ಸನ್ನೇ ತೊಗೊತಾರೆ. ಸೊ ಅದರಲ್ಲಿ ಬೇರೆದಕ್ಕೂ ನಮಗೂ ಕಂಪೇರ್ ಮಾಡಿದಾಗ ನಮ್ಮ ಒಂದು 10 ರೂಪಾಯಿ ಪ್ಯಾಕೆಟಲ್ಲಿ ಕ್ವಾಂಟಿಟಿ ಅನ್ನೋದು ಜಾಸ್ತಿ ಇರುತ್ತೆ. ಬೇರೆಯವ್ರದ್ದು ಪ್ಯಾಕಿಂಗ್ ಅವ್ರ ಬ್ರ್ಯಾಂಡ್ ಇರುತ್ತಲ್ವ, ಪ್ಯಾಕಿಂಗ್ ಚಾರ್ಜಸ್ ಜಾಸ್ತಿ ಇರುತ್ತೆ. ಸೊ ಇಲ್ಲಿ ನಮಗೆ ಅದೊಂದು ಪ್ಲಸ್ ಪಾಯಿಂಟ್ ಆಗಿ ವರ್ಕ್ ಆಗುತ್ತೆ. ಸೊ ಇದನ್ನ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ನೆಕ್ಸ್ಟು ನಿಮ್ಮ ಲೋಕಲ್ ಏರಿಯಾ, ನಿಮ್ಮ ಲೋಕಲಲ್ಲಿ ಎಷ್ಟೆಲ್ಲ ಶಾಪ್ಗಳು ಬರುತ್ತೆ, ನಿಮ್ಮ ಅಕ್ಕಪಕ್ಕದ ಊರುಗಳಲ್ಲಾಗಿರ್ಬೋದು, ನಿಮ್ಮ ಏರಿಯಾದಿಂದ ಸ್ವಲ್ಪ ದೂರ ಇರೋ ಕಡೆ ನೀವು ಆದಷ್ಟು ಈ ಮಿಡ್ಲ್ ಕ್ಲಾಸ್ ಪೀಪಲ್ ವಾಸ ಮಾಡ್ತಕ್ಕಂಥ ಏರಿಯಾಗಳಲ್ಲಿ ನೀವೇನು ಮಾಡಬೇಕು, ಹೋಗಬೇಕು. ಆ ಪ್ಯಾಕೆಟ್ಗಳನ್ನ ತಗೊಂಡು ನೀವು ಹೋಗಿ ನಾವು ಈ ಥರ ಮಾಡ್ತಾ ಇದ್ದೀವಿ ಅಂತೇಳಿ ಅಡ್ವರ್ಟೈಸ್ಮೆಂಟ್ ಮಾಡಿ, ಮತ್ತು ವಾಟ್ಸಪ್ಪಲ್ಲಿ ಹಾಕಿ, ಇನ್ಸ್ಟಾಗ್ರಾಮಲ್ಲಿ ಹಾಕಿ, ಫೇಸ್ಬುಕ್ಕಲ್ಲಿ ಹಾಕಿ. ಸೊ ಅಲ್ಲಿಂದ ನಿಮಗೆ ಆರ್ಡರ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟಿಂಗ್ ಮಾಡಿದ ತಕ್ಷಣವೇ ನಿಮಗೆ ಒಂದೇ ದಿನಕ್ಕೆ ಆರ್ಡರ್ ಬರುತ್ತೆ ಅಂತಲ್ಲ ಫ್ರೆಂಡ್ಸ್, ಯಾವುದಾದ್ರೂ ಅಷ್ಟೇ ಸ್ವಲ್ಪ ತಾಳ್ಮೆ ಇರಬೇಕು. ಒಂದಿನ ಎರಡು ದಿನ ಟೈಮ್ ತೊಗೊಳುತ್ತೆ. ಇದು ನೀವೇ ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ನೀವು ಬಂಡವಾಳ ಹಾಕ್ತಾ ಇದ್ದೀರಾ ಅಂದಾಗ ಸ್ವಲ್ಪ ತಾಳ್ಮೆ ಇಟ್ಕೊಂಡು ಕೆಲಸ ಮಾಡಿ. ಇದರಲ್ಲಿ ಲಕ್ಷಾಂತರ ರೂಪಾಯಿ ನಾವು ಅರ್ನ್ ಮಾಡ್ತಕ್ಕಂಥ ಒಂದು ಆಪರ್ಚುನಿಟಿ ಇದೆ. ಸೊ ಅಲ್ಲಿಂದ ನಿಮಗೆ ರೆಗ್ಯುಲರ್ ಆರ್ಡರ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಅಲ್ಲಿಂದ ನೀವು ರೆಫರೆನ್ಸನ್ನು ತೊಗೋಬೋದು. ಅಂದರೆ ನಿಮಗೆ ಗೊತ್ತಿರೋ ಶಾಪ್ಗಳಿಗೆ ಹೇಳಿ ಆ ಥರ ಒಂದು ರೆಫರೆನ್ಸನ್ನು ತೊಗೊಂಡು ನೀವು ಅಲ್ಲಿಂದನೂ ಮಾರ್ಕೆಟಿಂಗ್ನ ಮಾಡ್ಬೋದು. ನೆಕ್ಸ್ಟ್ ಆನ್ಲೈನಲ್ಲಿ ಅಪ್ಲೋಡ್ ಮಾಡಿ ಈ ಥರ ಎಲ್ಲ ಮಾಡಿದಾಗ ನಿಮಗೆ ಮಾರ್ಕೆಟಿಂಗ್ ಆಗುತ್ತೆ. ನೆಕ್ಸ್ಟ್ ಏನಪ್ಪ ಅಂತೇಳಿದರೆ, ನಾವು ಯಾವ ಥರ ಪ್ಯಾಕೆಟಿಂಗ್ ಮಾಡ್ಬೇಕಂತೇಳಿದರೆ, ನೀವು 10 ರೂಪಾಯಿ ಪ್ಯಾಕನ್ನು ಮಾಡ್ತಾ ಇದ್ದೀರಾ ಅಂದರೆ ಅದರಲ್ಲಿ 3 ರೂಪಾಯಿ ಐಟಮ್ಸನ್ನು ಮಾತ್ರ ನೀವು ಹಾಕಬೇಕು. ಸೊ ಅದು ಮೆಜರ್ಮೆಂಟು ಅದೆಲ್ಲ ಏನಿರುತ್ತೆ ಅಂತ ನಿಮಗೆ ಏನಾದರೂ ಬೇಕು ಅಂತ ಹೇಳಿದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ 3 ರೂಪಾಯಿ ಐಟಮ್ನ ಹಾಕಬೇಕು. ಒಂದು 2 ರೂಪಾಯಿ ನಿಮಗೆ ಎಕ್ಸ್ಟ್ರಾ ಶೀಟ್ದು ಕವರ್ದು ಎಲ್ಲ ಸೇರಿ ಎಕ್ಸ್ಟ್ರಾ 2 ರೂಪಾಯಿ ಬರುತ್ತೆ, ಅಲ್ಲಿಗೆ 5 ರೂಪಾಯಿ ಆಗುತ್ತೆ. ಸೊ 5 ರೂಪಾಯಿ ಆದರೆ ನೆಕ್ಸ್ಟು ನಿಮಗೆ ಇನ್ನೊಂದು ಏನಪ್ಪ ಅಂತೇಳಿದ್ರೆ ಪೆಟ್ರೋಲ್ದು ಒಂದು 2-3 ರೂಪಾಯಿ ಅಂತ ಇಟ್ಕೊಂಡ್ರು ನಿಮಗೆ ಒಂದು ಪ್ಯಾಕೆಟಿಗೆ ನಿಮಗೊಂದು 6 ರೂಪಾಯಿ ಹೋದ್ರು 6 ರೂಪಾಯಿ ಖರ್ಚಾದರೆ ಅಲ್ಲಿಂದ ನಿಮಗೊಂದು 2 ರೂಪಾಯಿ ಲಾಭ. ಒಂದು ಶೀಟಲ್ಲಿ 10ರಿಂದ 12 ಪ್ಯಾಕೆಟನ್ನು ಹಾಕಬೇಕು ನೀವು. ಸೊ ಒಂದು ಶೀಟಲ್ಲಿ ನೀವು 12 ಪ್ಯಾಕೆಟನ್ನು ಹಾಕೋದ್ರಿಂದ ನಿಮಗೆ ಒಂದು ಪ್ಯಾಕೆಟಿಗೆ 6 ರೂಪಾಯಿ ಖರ್ಚಾದರೆ ಅಲ್ಲಿಗೆ 50 ರೂಪಾಯಿ 60 ರೂಪಾಯಿಗೆ ನೀವು ಮಾರಿದ್ರು ಸೊ ಇಲ್ಲಿ ಏನಂತ ಹೇಳಿದರೆ ನಿಮಗೆ ಅರೌಂಡ್ ಒಂದು 30ರಿಂದ 40 ರೂಪಾಯಿ ಖರ್ಚಾಗುತ್ತೆ. ಓವರಾಲ್ ಒಂದು ಶೀಟ್ ಇಟ್ಕೊಂಡ್ರೆ ಒಂದು 40 ರೂಪಾಯಿ ನಿಮಗೆ ಖರ್ಚಾಗುತ್ತೆ ಅಂತೇಳಿದ್ರೆ 20 ರೂಪಾಯಿ ಲಾಭ ಇಟ್ಕೊಂಡ್ರೆ 60 ರೂಪಾಯಿ ನಿಮ್ಮದು ಎಕ್ಸ್ಪೆನ್ಸ್, ಅಂದರೆ ನಿಮ್ಮದು ಓವರಾಲ್ 20 ರೂಪಾಯಿ ಲಾಭ ಇಟ್ಕೊಂಡು 60 ರೂಪಾಯಿ ಆಗುತ್ತೆ. ಬಟ್ ಅಂಗಡಿ ಮಾರೋನಿಗೆ 120 ರೂಪಾಯಿ ಆಗುತ್ತೆ. ಸೊ ಈ ಥರ ನೀವು ಪ್ಲ್ಯಾನ್ ಮಾಡಿ ಮಾಡೋದ್ರಿಂದ ನಿಮಗೆ ಖಂಡಿತ ವರ್ಕೌಟ್ ಆಗುತ್ತೆ. ಈ ಒಂದು ಬಿಸ್ನೆಸ್ಸನ್ನು ಯಾರು ಬೇಕಾದರೂ ಮಾಡ್ಬೋದು, ಒಂದು ಸಲ ಟ್ರೈ ಮಾಡಿ ನೀವು. ಸೊ ಇಲ್ಲಿ ನಮಗೆ ಲಾಭ ಅನ್ನೋದು ತುಂಬ ಚೆನ್ನಾಗಿ ಒಂದು ಶೀಟಿಗೆ ಒಂದು 20 ರೂಪಾಯಿ ಲಾಭ ಅಂತ ಉಳೀತು ಅಂತ ಹೇಳಿದರೆ ನೀವು ಏರಿಯಾ ಮತ್ತು ನಿಮಗೆ ಕಾಂಪಿಟೇಟರ್ ಯಾವ ಥರ ಇದ್ದಾರೆ ಅಂತ ನೋಡಿಕೊಂಡು, ತುಂಬ ಕಾಂಪಿಟೇಷನ್ ಬಿಸ್ನೆಸ್ಸೇ ಇದು, ಅದನ್ನು ನೋಡಿಕೊಂಡು ನೀವು ಮಾಡಿದರೆ ಅಂತ ಹೇಳಿದರೆ ಖಂಡಿತ ಸಕ್ಸಸ್ಸನ್ನು ಕಾಣ್ತೀರಾ. ಮತ್ತು ಇನ್ವೆಸ್ಟ್ಮೆಂಟು ಕಡಿಮೆ, ನಿಮಗೆ ಅರೌಂಡ್ ಒಂದು 5-6 ಸಾವಿರದಲ್ಲೆಲ್ಲ ನಿಮಗೆ ಇನ್ವೆಸ್ಟ್ಮೆಂಟಲ್ಲಿ ಮುಗಿದೋಗುತ್ತೆ. ಬಟ್ ಅದರಲ್ಲಿ ನೀವು ಡಬಲ್ ಲಾಭನೇ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಹೋಪ್ ಯಾರಿಗೆಲ್ಲ ಈ ಒಂದು ಬಿಸ್ನೆಸ್ ಐಡಿಯಾ ಇಷ್ಟ ಆಗಿದೆ, ಕೊನೆವರೆಗೂ ನನ್ನ ಚಾನಲ್ನ ನೋಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಹೆಚ್ಚಿನ ಹೊಸ ಹೊಸ ಬಿಸ್ನೆಸ್ ಐಡಿಯಾಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡಿ. Thank you.